ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಶುಭೋದಯ. ಸೊ ಇಲ್ಲಿ ಹೋಮ್ ಸ್ಟೇಗೆ ಬಂದು ಎರಡನೇ ದಿನ. ನೆನ್ನೆಲ್ಲ ಬಂದು ಎಂಜಾಯ್ ಮಾಡಿ ಫುಲ್ಲು ಏನು ಚಚ್ಚಾಕ್ಬಿಟ್ಟಿದ್ವಿ. ಆಮೇಲೆ ಇವಾಗ ನಾನು ನಿಮಗೆ ಹೋಮ್ ಸ್ಟೇದೊಂದು ಟೂರ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಬಿಟ್ಟು ಬೆಳ್ ಬೆಳಿಗ್ಗೆನೆ ಮೇ ಅದು ವಿಡಿಯೋ ಮಾಡ್ತಾ ಇದ್ದೀನಿ, ಹೋಮ್ ಸ್ಟೇದು ಹೋಮ್ ಟೂರ್ ಮಾಡಬೇಕು ಅಂತ.
ಹೋಮ್ ಸ್ಟೇದು ಹೋಮ್ ಟೂರ್.
ಸೊ ಬನ್ನಿ, ನಮ್ ನಿಮಗೆ ತೋರಿಸ್ತೀನಿ ನಾವು ಸ್ಟೇ ಆಗಿದ್ದಂತಹ ಹೋಮ್ ಸ್ಟೇದು ಹೇಗಿತ್ತು. ಬರುವಾಗೆ ಬೇರೆ ಥರ ಇತ್ತು, ಈಗ ಬೇರೆ ಥರ ಇದೆ.
ಹೋಮ್ ಟೂರ್ ಮ್ಯಾನೇಜರ್ ನಾನೇ.
Home tour manager cum coordinator ಇವನೇ. ಇರ್ಲಿ ಬಿಡ, ಹೋಗ್ಲಿ. ಸೊ ಬನ್ನಿ, ನಾನು ನಿಮಗೆ ಫಸ್ಟು ಹೋಮ್ ಸ್ಟೇದು ನಾವಿದ್ದಂತಹ ಒಂದು ಫ್ಲ್ಯಾಟ್ ಹೇಗಿತ್ತು ಅಂತ ತೋರಿಸ್ತೀನಿ. ಸೊ ಎಲ್ಲಿ ನೋಡ್ತಿದ್ರಲ್ಲ, ಇದು ನಾವಿದ್ದಂತಹ ಒಂದು ಹೋಮ್ ಸ್ಟೇ, ಕೂರ್ಗ್ ಸನ ರಿವರ್ ಸೈಡ್ ಅಂತ. ಸೊ ಇದರಲ್ಲಿ ಆ್ಯಕ್ಚುಲಿ ಸ್ನೇಹಿತರೆ, ಇದು ಏನದು ಪ್ರೈವೇಟ್ ಆಗಿ ತಗೊಳಕ್ಕಾಗಲ್ಲ, ಮೇಲ್ಗಡೆನೂ ರೂಮ್ಸ್ ಇದೆ ಆ್ಯಂಡ್ ಇಲ್ಲಿ ಕೆಳಗಡೆ ಕೂಡ ಇದೆ. ಆ್ಯಂಡ್ ಇನ್ನು ಅಂಡರ್ ಗ್ರೌಂಡಲ್ಲೂ ಕೂಡ ಕೆಲವೊಂದು ರೂಮ್ಸ್ ಇದೆ. ಸೊ ಅದಾಗಿ ನಾವು ತಗೊಂಡಿರ್ತಕ್ಕಂಥದ್ದು, ನಾವು ಎಂಟು ಜನ ಬಂದಿರೋದ್ರಿಂದ ನಾವು three B H K flat ತಗೊಂಡಿದ್ವಿ. ಸೊ ಇಲ್ಲಿ ನೋಡಿ, ಸ್ವಿಮ್ಮಿಂಗ್ ಪೂಲ್ ಇದೆ.
ಗಾಯ್ಸ್.
ಎಸ್
ಕೊಳ್ಳ ಮಗ.
ಸ್ನೇಹಿತರೆ,
ಇದು ಆಟೋ ಆಟೋ ಬರ್ಸಕ್ ಹೇಳ್ತೇನೆ, ಆಟೋ ಆಟೋ ಬರ್ಸಕ್ ಹೇಳ.
ಆಟೋ ಆರ್ಡರ್ ತುಂಬ್ಸಕ್ ಹೇಳ್ತೀಯಾ ಹೇಳು, ಮ್ಯಾನೇಜರ್ ಖರ್ಚು.
ಏ ಮಗ ಬೇಡ ಬೇಡ ಮಗ, ಆಯ್ತಲ್ಲ.
ಮಗ ಕುಟ್ಟಿ ಮತ್ತೆ ಇನ್ಯಾರು ಬಂದಿಲ್ಲ?
ಏ ಮಗ ಬೇಡ, ಆಯ್ತಲ್ಲ.
ತಗೊಂಡು ಇಟ್ಬಿಟ್ರೆ ಫುಲ್ ಇಳ್ದೈತೆ.
ಫುಲ್ ನಡುಗ್ತಾ ಇದೀನಿ ನಾನು.
ನಾವೆಲ್ಲ
ಹಲೋ ಬಾರ ಇದು ಸಂತ, ಏರ ಏರ ಸಂತ, ಬೇಗ ಬಾ ಬೇಗ ಬಾ.
ಏ ಸಂತು, ಬೇಗ ಬಾರ.
ಸಂತು ಬೇಗ ಬಾ, ಬೇಗ ಬಾ, ಬೇಗ ಬಾ ಸಂತು.
ಅಯ್ಯ ಸಂತ, ನೀ ಸಾಕು ಸೋಲ.
ಆಯ್ತು ಬಂದೆ. ಲೋ, ನಾನ್ ಬರ್ತಿಲ್ಲ ಕಣ.
ಬಂದಾಗ ವಿಡಿಯೋ ಕಾಣೋದು ಲೇ, ತಲೆ ಕೆಡ್ಸ್ಕೊಬೇಡ.
ಹುಷಾರ್ ಕಣ, ಲುಂಗಿ ಆಯ್ತಾ?
ಇದು ಕಾಮಸೂತ್ರದಲ್ಲಿ ಹತ್ತೊಂಬತ್ತನೇ ಪೊಸಿಷನ್.
ಅಷ್ಟೊಂದು
ಏ ಬಾರ ಬೇಗ ಲೋ. ಮಗ, ನಮ್ಮ ಮನೆ ಕಿವಿಗೆಲ್ಲ ನೀರಾಯ್ತು ಮಗ.
ಈಗ ಈಗ ನಮ್ಮ ಮಾದೇವ ಆ ಕಡೆಗೆ ಇಳಿತಾ ಇದ್ದಾರೆ.
ನೀನ್ ನೋಡ್ತೀರಾ?
ಮಗ ಮಗ ಮಾದೇವ, ಮಾದೇವ, ಒಂದ್ ನಿಮಿಷ ಇರು, ಒಂದ್ ನಿಮಿಷ ಇರು. ಬರಕ್ಕಿಂತ ಮುಂಚೆ ಸ್ಪೀಕರ್ ತಗೋ.
ಏಯ್ ಬೇಡ ಬೇಡ.
ಆಡಕ
ಆಡ ಆಡಕ ಆಡ ತಗೊಂಬಂದು
ಆಡಕ ಆಡಕ.
ಬನ್ನಿ ಬನ್ನಿ.
ಕಿಚನ್ ಇದೆ. ಸೊ ನಾವು ಗಾಡಿಗಳೆಲ್ಲ ಅಲ್ಲಿ ಪಾರ್ಕ್ ಮಾಡಿದ್ದೀವಿ. ಸೊ ಬನ್ನಿ, ಫ್ಲ್ಯಾಟ್ ತೋರಿಸ್ತೀನಿ.
ನಂದೇ ಇದು.
ಹಿಂಗೇ ಬಂದರೆ ಇಲ್ಲಿದೆ ನಮ್ಮ three B H K flat. ಎಲ್ಲ ಇಲ್ಲಿ ಕೂತ್ಕೊಂಡು ಹರಟೆ ಹೊಡಿತಾ ಇದ್ದಾರೆ. ನೋಡ್ತಾ ಇದು ಹಾಲು, ಲಿವಿಂಗ್ ಏರಿಯಾ. ಮಾದೇವ ಸಂತೋಷ್ ಗೋಬಿ. ಸೊ ಇಲ್ಲಿ ಆಕ್ಚುಲಿ ಬೆಂಕಿ ಹಾಕೊಂಡು ಬೆಂಕಿ ಕಾಯ್ಬೋದಾಗಿತ್ತು, ಬಟ್ ನಾವು ಆ ಥರ ಮಾಡಲಿಲ್ಲ. ಅದಾದ್ಮೇಲೆ ನೆಕ್ಸ್ಟ್ ಇದೊಂದು ಮಾಡಲ್ಲ. ಸೊ ಇಲ್ಲೊಂದು ಬೆಡ್ರೂಮ್ ಇದೆ. ಸೊ ಬೆಡ್ರೂಮ್ ವಿತ್ ಅಟ್ಯಾಚ್ ಬಾತ್ರೂಮ್, ಅಲ್ಲಿ ಬಾಲ್ಕನಿ ಇದೆ. ಹಾಗೆಯೇ ಬಂದ್ರೆ ಈ ಕಡೆ ಇನ್ನೊಂದು ಬೆಡ್ರೂಮ್, ಸೆಕೆಂಡ್ ಬೆಡ್ರೂಮ್. ಇಲ್ಲೂ ಅಷ್ಟೇ ಸೇಮ್ ಅಟ್ಯಾಚ್ ಬಾತ್ರೂಮ್ ಇರೋದು, ಸೋಫಾ ಅಂಡ್ ವ್ಯೂ. ಸೊ ಇದ್ರದ್ದು ಕೂಡ ಬಾಲ್ಕನಿ ಆ ಕಡೆ ಬರುತ್ತೆ, ಬಟ್ ಇದಕ್ಕೆ ಓಪನ್ ಇಲ್ಲ. ಸೊ ನೆಕ್ಸ್ಟ್ ಬಂದು ಥರ್ಡ್ ಬೆಡ್ರೂಮ್. ಥರ್ಡ್ ಬೆಡ್ರೂಮ್ ಇದು ಇನ್ನೊಂದು ಬೆಡ್ರೂಮ್. ಇಲ್ಲಿ ಆಕ್ಚುಲಿ ನಾಲ್ಕು ಜನ ಮಲ್ಕೋದು, ಎರಡು ಬೆಡ್ ಇದೆ, ಡಬಲ್ ಕಾಟ್ ಎರಡು ಇದೆ. ಇಲ್ಲೂ ಕೂಡ ಸೋಫಾ ಇದೆ, ಇಲ್ಲೂ ಕೂಡ ಅಟ್ಯಾಚ್ ಬಾತ್ರೂಮ್. ಅಂಡ್ ಇದಕ್ಕೆ ಬನ್ನಿ ಇವಾಗ, ಇದ್ರದ್ದು ಬಾಲ್ಕನಿ ಇದು. ಇಲ್ಲಿ ಆಚೆ ಬಂದ್ರೆ ನಿಮಗೆ ಕಂಪ್ಲೀಟ್ ವ್ಯೂ ಈ ತರ ಕಾಣುತ್ತೆ. ನೋಡ್ತಾ ಇರ್ಬೋದು, ಸುತ್ತ ಕಾಫಿ ತೋಟ, ಹಚ್ಚ ಹಸುರಿನ ಸ್ವಚ್ಛ ಕೊಡಗು. ನೆಕ್ಸ್ಟ್ ಬನ್ನಿ, ಅದಾದ್ಮೇಲೆ ನೆಕ್ಸ್ಟ್ ಕಿಚನ್ ಇದೆ. ಇದು ಆಕ್ಚುಲಿ ಡೈನಿಂಗ್ ಟೇಬಲ್. ಇದು ಚೇರ್ಸ್ ಎಲ್ಲ ತಗೊಂಡೋಗಿ ಅಲ್ಲೆಲ್ಲ ಇಟ್ಟಿದ್ದಾರೆ. ನೆಕ್ಸ್ಟ್ ಇದು ಕಿಚನ್.
ಅಲ್ಲಿ ಅವ್ರು ಬ್ಯುಸಿ ಇದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ನಮ್ಮ ರಾಘವೇಂದ್ರ ಅವರು ಫುಲ್ಲು ಎಲ್ಲ ತರಕಾರಿಗಳೆಲ್ಲ ಕಟ್ ಮಾಡಿ, ಏನೇನು ಎಲೆಗಳಿದೆ ಎಲ್ಲ ಕಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ ಅಡಿಗೆಗೆ.
ಕಿಚನ್ ಪರಿಸ್ಥಿತಿ ಅಂತೂ ಹದಗೆಟ್ಟೋಗಿದೆ. ನೆನ್ನೆಲ್ಲ ಬಂದು ನಾವೇ ಅಡುಗೆ ಮಾಡಿಕೊಂಡು ಮಾಡಿರೋದ್ರಿಂದ ಸ್ವಲ್ಪ ನೀಟ್ನೆಸ್ ಕಮ್ಮಿ ಇದೆ. ನಾವು ಬಂದಾಗ ಚೆನ್ನಾಗಿತ್ತು ನೀಟ್ನೆಸ್. ಇಲ್ಲೊಂದು ವಾಷಿಂಗ್ ಬೇಸಿನ್ ಕೊಟ್ಟಿದ್ದಾರೆ. ಇಲ್ಲೊಂದು ಹೆಂಗೆ ಹೋದ್ರೆ ಇಲ್ಲೂ ಕೂಡ ಫುಲ್ ಕಂಪ್ಲೀಟ್ ವ್ಯೂ ಇದೆ. ಅದಾದ್ಮೇಲೆ ನೆಕ್ಸ್ಟ್ ಇನ್ನೊಂದು ಬಾಲ್ಕನಿ ಇದೆ. ಇಲ್ಲೊಂದು ಇಲ್ಲಿ ಚೇರ್ ತಂದಿಟ್ಟಿದ್ದಾರೆ ನೋಡಿ. ಸುತ್ತ ಕಾಫಿ ತೋಟ ಇದೆ. ಅಂಡ್ ಇಲ್ಲಿ ಹತ್ರದಲ್ಲಿ ಒಂದು ಫಾಲ್ಸ್ ಇದೆ, ಬಟ್ ಇಲ್ಲಿ ಕಾಣಿಸ್ತಾ ಇಲ್ಲ. ಜಸ್ಟ್ ವಾಕೇಬಲ್ ಡಿಸ್ಟೆನ್ಸ್. ಅದು ಎಂಟ್ರೆನ್ಸ್ ಗೇಟು, ಇಲ್ಲಿಂದ ಎಂಟರ್ ಆಗಿ ಆ ಕಡೆಯಿಂದ ಬರೋದು. ಅಂಡ್ ಮೇಲೆ ಕೂಡ ರೂಮ್ಸ್ ಇದೆ, ಮೇಲೆ ಬೇರೆಯವರು ಸ್ಟೇ ಆಗಿದ್ದಾರೆ. ಅಂಡ್ ಇಲ್ಲೂ ಕೂಡ ನಾವು ಮಾಡ್ತಾ ಇದ್ದಾರೆ. ಸೊ ಇದು ನಾವು ಸ್ಟೇ ಆಗಿರ್ತಕ್ಕಂತಹ Coorg Sana river side home stay ಹೇಗಿದೆ? ಸೊ ನೋಡಿದ್ರಲ್ಲ ಸ್ನೇಹಿತರೆ, ಹೇಗಿತ್ತು ನಮ್ಮ ಹೋಮ್ ಸ್ಟೇ? ಸೊ ತುಂಬಾನೇ ಚೆನ್ನಾಗಿತ್ತು ಅಂಡ್ ತುಂಬಾನೇ ನೀಟ್ನೆಸ್ ಆಗಿ ಮೇಂಟೈನ್ ಮಾಡಿದ್ರು. ಆದ್ರೆ ನಾವು ಬಂದ್ಮೇಲೆ ಸ್ವಲ್ಪ ಆ ಕಡೆ ಈ ಕಡೆ ಸ್ವಲ್ಪ ಗಜ್ಜಿ ಬಿಜಿ ಮಾಡಿ ಇಟ್ಟಿದ್ದೀವಿ. ಸೊ ಅವರು ಅಗೇನ್ ನೀಟ್ ಮಾಡ್ಕೋತಾರೆ ಕ್ಲೀನಿಂಗು. ಸೊ ಅದೇ ರೀತಿ ಸುತ್ತ ನೀವು ಪರಿಸರನೂ ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ. ತುಂಬಾನೇ ಇಷ್ಟ ಆಯ್ತು ಕೂಡ ಇಲ್ಲಿ ಬಂದು. ಆಮೇಲೆ ಎಲ್ರಿಗೂ ಇಷ್ಟ ಆಯ್ತು, ತುಂಬಾನೇ ಎಂಜಾಯ್ ಮಾಡಿದ್ವಿ. ಸೊ ಹಾಗಾದ್ರೆ ನಾವು ಇವಾಗ ಹೊರಡ್ತಾ ಇದೀವಿ, ಬೇರೆ ಕಡೆ ಹೋಗಿ ಒಂದು ಫಾಲ್ಸ್ ನೋಡ್ಕೊಂಬರೋಣ ಅಂತ ಹೋಗ್ತಾ ಇದೀವಿ. ನಿಮ್ಗೂ ಫಾಲ್ಸ್ ತೋರಿಸ್ತೀನಿ, ಅದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ, ದಯವಿಟ್ಟು ನೋಡಿ. Okay, bye bye.